ಒಂದು ಸನ್ಮಾನ ಕೂಡ ನಾನು ಮಾಡಿಸ್ಕೊಂಡಿಲ್ಲ. ಒಂದು not even one ಯಾವ ಸನ್ಮಾನ ನಾನು ಮಾಡಿಸ್ಕೊಂಡಿಲ್ಲ. ಯಾವ್ದಾದ್ರು ವೇದಿಕೆಯಲ್ಲಾಗ ಒಂದು ಹೂನಾರ ಹಾಸ್ ಮಾಮೂಲಿ ರೆಗ್ಯುಲರ್ ಹೂನಾರ ಹಾಸ್ಕೊಂಡಿದ್ದು ಹೊರತು ಚೇರ್ ಮೇಲೆ ಕೂತ್ಕೊಂಡು ನಾನು ಸನ್ಮಾನನ ಮಾಡಿಸ್ಕೊಂಡು ಅಭಿನಂದನೆ ಮಾಡಿಸ್ಕೊಳ್ಳಿಲ್ಲ. ಒಬ್ಬ ಒಂದು ಹೆಣ್ಮಗಳು, ರಮ್ಯಾ ಅನ್ನೋ ಒಂದು ಹೆಣ್ಮಗಳು ಹುಡುಗಿ ನನ್ನ ಮೇಲೆ ನನ್ನ ಬಾಲ್ಯ ಮತ್ತು ನನ್ನ ರಾಜಕಾರಣ ಇದನ್ನೆಲ್ಲ ನೋಡಿ ಒಂದು ಪಿ ಎಚ್ ಡಿ ತೆಗೆದುಕೊಂಡು ಆಕೆ ಪಾಸ್ ಮಾಡಿದ್ದಾಳೆ. ಪಿ ಎಚ್ ಡಿ ಬಂದಿದೆ. ಮೈಸೂರು ಹುಡುಗಿ, ಆಕೆ ಪುಸ್ತಕ ಬರೆದಿದ್ದು. ಪಾಪ ಹೆಣ್ಮಗಳಿಗೆ ನಾನು ಆ ಪುಸ್ತಕ ಬಿಡುಗಡೆ ಮಾಡೋಕ್ಕೆ ಟೈಮ್ ಕೊಡಲಿಲ್ಲ. ನಿನ್ನೆ ಬಂದು ಗೊಳೋ ಅಂತ ಅಳ್ತಾ ಇದ್ಲು ನನ್ನ ಹತ್ರ. ಸರ್, ನಾನು ಆರು ವರ್ಷ ಏಳು ವರ್ಷ ಮನೆ ಬಿಟ್ಟು ಎಲ್ಲ ಬಿಟ್ಟು ತಿರುಗಿದ್ದೀನಿ, ನಂಗೆ ಟೈಮ್ ಕೊಡಲಿಲ್ಲ. ಇವತ್ತು ಯಾರಿಗೋ ನೀವು ಪುಸ್ತಕಕ್ಕೆ ಅವಕಾಶ ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ರು. ನಾನು ಈತ ನಮ್ಮ ರಘುಗೂ ನನಗೂ ಯಾವ ಥರದ ಸಂಬಂಧ ಇಲ್ಲ. ಅವನ ಹತ್ರ ಹತ್ತು ನಿಮಿಷ ನಾನು ಮಾತಾಡಿಲ್ಲ, ಅವನು ನನ್ನ ಹತ್ರ ಪರ್ಮಿಷನ್ ತೆಗೆದುಕೊಂಡಿಲ್ಲ, ನನಗಿದು ಗೊತ್ತಿಲ್ಲ. ಅವರಾಗ ಅವರು ಪುಸ್ತಕನ ಅವ್ರದೇ ಆದಂಥ ಒಂದು ರಿಸರ್ಚ್ ಮಾಡಿ ನಾನು ಎಲ್ಲೆಲ್ಲಿ ಏನೇನು ಭಾಷಣ ಮಾಡಿದ್ದೀನಿ ಅನ್ನೋದನ್ನ ತಿಳ್ಕೊಂಡು ಕೆಲವು ಅನೇಕ ನನ್ನ ಸುತ್ತಮುತ್ತಲಿರೋರು ಸ್ನೇಹಿತರ ಹತ್ರ ಮಾತಾಡಿ ನನ್ನ ಬಗ್ಗೆ ಈಗೆಲ್ಲ ಹೊಸ ವಿಚಾರದಲ್ಲಿ ಯೂಟ್ಯೂಬ್ಗಳಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಚಿತ್ರದಲ್ಲಿ ಭಾಷಣಗಳಲ್ಲಿ ಎಲ್ಲ ಕೂಡ ಕಲೆಕ್ಟ್ ಮಾಡಿ ಏನೇನು ತಿಳ್ಕೊಳ್ಳಿಕ್ಕೆ ಸಾಧ್ಯನೋ ತಿಳ್ಕೊಂಡು ನನ್ನ ಬಾಲ್ಯದಿಂದ ಇಲ್ಲಿವರೆಗೂ ಕೂಡ ತಂದಿದ್ದಾರೆ. ಸೊ ನಾನು ಮೊನ್ನೆ ನಮ್ಮ ನನ್ನ ದೈವ ಶಕ್ತಿ ಕೆಲವು ನಂಬಿರುವಂಥ ಕೆಲವು ಸಂಸ್ಥೆಗೆ ಜಾಗಗಳಿಗೆ ಹೋದಾಗ ಅಲ್ಲಿ ಸಿಕ್ಕಿ ಇದನ್ನ ಪುಸ್ತಕ ಬರೆದು ನಾವೇ ಡೇಟ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಸರ್ ಅಂತ ತಿಳಿಸಿದ್ರು. ಸೊ ಇನ್ನು ವಿಧಿ ಇಲ್ಲದೆ ಆಯ್ತಪ್ಪ, ನಾನು ಬೇಡ ಅಂದ್ರೆ ಸರಿ ಇಲ್ಲ ಅಂತೇಳಿ ಅವ್ನು ನೋಡಿದೆ. ಒಳಗಡೆ ಒಂದು ಐದಾರು ವಿಚಾರ ನೋಡಿದೆ, ಬಹಳ ರಿಸರ್ಚ್ ಮಾಡಿದ. ಸೊ ಕಾಣದೆ ಆದಂತ ಇಂಥ ಭಕ್ತರು ಇರ್ಬೇಕಾದ್ರೆ ನಾನು ಮೋಸ ಮಾಡೋದು ಬೇಡ ಅಂತ ಹೇಳಿ ಇದಕ್ಕೆ ನಾನು ಒಪ್ಪಿ ಬಂದಿದ್ದೇನೆ. ನನಗೆ ಪುಸ್ತಕ ಓದೋ ಅಭ್ಯಾಸ ಅಂತೂ ಇಲ್ಲ. ಕಾಲೇಜಲ್ಲಿ ಓದೋನು ಅಲ್ಲ, ಸ್ಕೂಲಲ್ಲಿ ಓದೋನು ಅಲ್ಲ. ಬರೀ ರಾಜಕಾರಣ ಮಾಡ್ಕೊಂಡು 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 ಇಲ್ಲಿವರೆಗೂ ಬೆಳೆದು ಬಿಟ್ಟಿದ್ದೀನಿ. ಆದ್ರೆ ನೋಡಿದೆ, ಒಂದಷ್ಟು ತಿರುವಾಕ್ ನೋಡಿದೆ, ಬಹಳ ಆಳವಾದಂತ ವಿಚಾರಗಳನ್ನ ಹುಡುಕಿ ಕೊನೆಗೆ ನಾನು ಮೈಸೂರಿಗೆ, ನಾನು ನಮ್ಮ ವಿನಯ್ ಕುಮಾರ್ ಸೊರಕೆಲ್ಲ ಇಲ್ಲೇ ಕೂತಿದ್ದಾರೆ ಕೆಲವು ನನ್ನ ಸ್ನೇಹಿತರುಗಳೆಲ್ಲ, ಕೃಷ್ಣನ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಸ್ವಾಮಿಗಳು ನನ್ನ ಕರೆದಿದ್ರು ಉಡುಪಿ ಉಡುಪಿ ಉಡುಪಿಗೆ. ಅಲ್ಲೊಂದು ಭಾಷಣ ಮಾಡಿದ್ದೆ. ಆ ಭಾಷಣನೂ ಇಲ್ಲಿಗೆ ತಂದ್ಬಿಟ್ಟಿದ್ದಾರೆ. ಆ ಭಾಷಣ ಸುಮಾರು ಒಂದು ಇಪ್ಪತ್ತು ಲಕ್ಷ ಜನ ನೋಡಿದ್ದಾರೆ. ನಾನು ಆ ದೇವಸ್ಥಾನಕ್ಕೆ ಹೋದೆ. ನಾನು ಯಾಕೆಂದ್ರೆ ಎಲ್ಲ ನೀವೆಲ್ಲ ಸಾಹಿತಿಗಳಿದ್ದೀರಿ, ಯಾರು ರಾಜಕಾರಣಿಗಳಿಲ್ಲ, ಬರೀ ಉಗ್ರಪ್ಪ ಒಬ್ರು ಬಿಟ್ಟರೆ ಇನ್ಯಾರು ಈ ಸ್ಟೇಜ್ ಮೇಲೆ ಇಲ್ಲ. ಬಟ್ ಉಗ್ರಪ್ಪನ ಒಂಥರ ಲಾ ಮೇಕರ್ ಅವರು, ಅವ್ರದ್ದು ಇದು. ಯಾರು ನಾನು ಈ ಫಂಕ್ಷನ್ಗೆ ಸುಮ್ಮನೆ ಇನ್ನ ಬಂದಾಗ ಇನ್ನು ಕೆಲವರೆಲ್ಲ ಗಲಾಟೆ ಮಾಡ್ತಾರೆ ಅಂತ ನಮ್ಮ ಕೆಲವು ಲೀಡರ್ಸ್ಗೆ ತಿಳಿಸ್ರಪ್ಪ ಅಂತೇಳಿ ಸೋಷಿಯಲ್ ಮೀಡಿಯಾಗೆ ಹಾಕಿ ಕೆಲವು ಇನ್ವಿಟೇಷನ್ ಹೋಯ್ತು. ಎಲ್ಲ ಜಾಗ ಇಲ್ಲದೆ ಇದ್ದಂಗೆಲ್ಲ ಬಂದು ತುಂಬ್ಕೊಂಡಿದ್ದಾರೆ. ಆಗ ಹೋದೆ. ನಾನು I was not a good student. ಹನ್ನೆರಡನೇ ವಯಸ್ಸಿಗೆ ಎಲೆಕ್ಷನ್ ನಿಂತವನು ನಾನು ಸ್ಕೂಲಲ್ಲಿ. ಅವ್ರು ಹೇಳ್ದಂಗೆ ಸ್ಕೂಲ್ ನಿಂತವನು ನಾನು. ಎಲೆಕ್ಷನ್ ನಿಂತಾಗ ಗೆದ್ದೆ. ಗೆದ್ದಾಗ ಅವರು ನನಗೆ ಒಬ್ಬ ನಿನ್ನೆ ಸಿಕ್ಕಿದ್ದ ನನಗೆ ಭಾನುವಾರ ಒಬ್ಬ ಹುಡುಗ ಮಾಧವ ನಾಯಕ್ ಅಂತ ನನ್ನ ಸ್ನೇಹಿತ. ಅವ್ನು ಮ್ಯಾಥ್ಸಲ್ಲಿ ಭಾಳ ಫಸ್ಟ್ ಇದ್ದ. ಅವ್ನು ಕಳಿಸಿದ್ದೆ ಕೌಂಟಿಂಗ್ಗೆ. ಅವನು ಬಂದು ಹೇಳ್ದ, ನೀನು ನಾನು ಓಟಲ್ಲಿ ಗೆದ್ದಿದ್ಯಾ ಅಂತ ಮುಂದೆ ಹೇಳ್ದ. ಅಲ್ಲಿ ಬೆಳಗ್ಗೆ ನೋಡಿದ್ರೆ ಅನೌನ್ಸ್ ಮಾಡ್ಬೇಕಾದ್ರೆ ನನ್ನ ಬಿಟ್ಬಿಟ್ಟು ಆರ್ತಿ ಪತಕ್ಕಂತ ಒಂದು ಹುಡುಗಿಗೆ ಅನೌನ್ಸ್ ಮಾಡಿ ನನಗೆ ಇನ್ನೊಂದು ಪೋಸ್ಟ್ನ ಕ್ರಿಯೇಟ್ ಮಾಡಿಬಿಟ್ಟು ಆಗ ಕಾರ್ಮಲ್ ಸ್ಕೂಲಲ್ಲಿ ಸೆಕ್ರೆಟರಿ ಆಗಿ, ಸ್ಪೋರ್ಟ್ಸ್ ಸೆಕ್ರೆಟರಿ ಅಂತ ಅನೌನ್ಸ್ ಮಾಡಿದ್ರು. ಅಂದ್ರೆ ಅಲ್ಲಿಂದನೂ ಒಂದು ಪ್ರೆಷರ್. ಅದೇ ತರ ಹೈಸ್ಕೂಲಲ್ಲೂ ತರ ಆಯ್ತು. ನನ್ನ ತಲೆಯಲ್ಲಿ ಹಾಗೇನೆ ನಾನು ಪೊಲಿಟಿಕಲ್ ಲೀಡರ್ ಆಗಬೇಕು ಅಂತೇಳಿ, ರಾಜಕಾರಣನೇ ಮಾಡಬೇಕು ಅಂತೇಳಿ ಯೋಚನೆ ಮಾಡಿಕೊಂಡು ವಿದ್ಯಾರ್ಥಿ ನಾಯಕನಾಗಿ ನನಗೆ ವಿನಯ್ ಕುಮಾರ್ ಸೊರಕೆಗೆ, ನಾನು ಫೈನಲ್ ಇಯರ್ ಡಿಗ್ರಿ ಸ್ಟೂಡೆಂಟು, ಈ ಕೆಲವರೆಲ್ಲ ಇದ್ದಾರೆ, ಯಾರು ನಂಬ್ಲಿಕ್ಕೆ ಸಾಧ್ಯ ಇಲ್ಲ. ಫೈನಲ್ ಇಯರ್ ಡಿಗ್ರಿ ಸ್ಟೂಡೆಂಟ್ಗೆ ಟಿಕೆಟ್ ಸಿಗ್ತದೆ ಅಂತಂದ್ರೆ ಯಾರು ಇನ್ನ ಇವತ್ತರೆಗೂ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಅವತ್ತಿನ ಕಾಲದಲ್ಲಿ ಟಿಕೆಟ್ ಸಿಕ್ಕಿ ಬೆಳೆದು ಇಲ್ಲಿವರೆಗೂ ಎಂಟು ಬಾರಿ ಅಸೆಂಬ್ಲಿಗೆ ಹೋಗಿ ಈಗ ನಿಮ್ಮ ಮುಂದೆ ನಾನು ನಿಂತಿದ್ದೇನೆ. ನನ್ನ ಕಲ್ಲು ಬಂಡೆ ಏನೇನೋ ಕರೀತಾ ಇದ್ರಿ. ಅದಕ್ಕೆ ನಾನು ಹೇಳಿದೆ, ಕಲ್ಲು ಪ್ರಕೃತಿ, ಕಳೆದರೆ ಆಕೃತಿ, ಪೂಜಿಸಿದ್ರೆ ಸಂಸ್ಕೃತಿ ಅಂತ. ಯಾಕೆಂದ್ರೆ ಯಾವ ತರ ಬೇಕಾದ್ರೂ ಕಲ್ಲನ್ನ ಬಂಡೆನ ಪಡ್ಮಾಡೋದು ಮಾಡ್ಕೋಬಹುದು ಅಂತ. ಇವತ್ತೇನು ವಿಚಾರ ನಾನು ಹೇಳಲಿಕ್ಕೆ ಬಯಸ್ತೀನಿ ಅಂತಂದ್ರೆ, ಒಂದು ಪುಸ್ತಕಕ್ಕೆ ಒಂದು ಹೆಸರಿಟ್ಟಿದ್ದಾನೆ ಟ್ರಬಲ್ ಶೂಟರ್ ಅಂತ, ಇನ್ನೊಬ್ರು ಲಾಯಲ್ಟಿಗೆ ಹೆಸರಾದವನು ಅಂತ ಇದ್ದಾರೆ.
ನನ್ನ ಅನೇಕ ಘಟನೆಗಳನ್ನ ಈ ಪುಸ್ತಕದಲ್ಲಿ ಏನು ತೊಡಗಿದ್ದಾರೆ, ತೋರಿಸಿದ್ದಾರೆ, ರಿಸರ್ಚ್ ಮಾಡಿದ್ದಾರೆ. ನಿಜವಾಗ್ಲೂ ನನ್ನ ನೆಕ್ಸ್ಟ್ ನಮ್ಮ ಪೀಳಿಗೆಗೆ ನಾನು ನಂಬಿಕೆ ಇದೆ, a leader is one create leaders, not followers ಅಂತ. ಅದ್ರಲ್ಲಿ ನನ್ನ ನಂಬಿಕೆ ಇರೋದು. ರಾಜೀವ್ ಗಾಂಧಿ ಅವರು ಹೇಳಿದ ಮಾತಿದು ನಮಗೆ. ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾಗ seventy third seventy fourth amendment ವಿಚಾರಕ್ಕೆ ಕರೆದಿದ್ರು. ಆಗ ಚರ್ಚೆ ಮಾಡ್ತಿದ್ರು. ಚರ್ಚೆ ಮಾಡೋಂಥ ಸಂದರ್ಭದಲ್ಲಿ ನಾನು ಕೇಳಿದೆ, ಯಾಕೆ ಇದು ತಂದ್ರಿ ಅಂತೇಳಿ. ಅಷ್ಟೊತ್ತು ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದೆ. ಆಗ ಅವ್ರು ಹೇಳಿದ್ರು, ಪಂಚಾಯತಿಂದ ಪಾರ್ಲಿಮೆಂಟ್ವರೆಗೂ ನಾಯಕರುಗಳು ಬೇಕು, ಈಗ ಪರಿಸ್ಥಿತಿ ಇದೆ, ಎಲೆಕ್ಷನ್ಗಳೆಲ್ಲ ಕಾಲೇಜ್ಗಳೆಲ್ಲ ಬ್ಯಾನ್ ಮಾಡ್ಬಿಟ್ಟಿದ್ದಾರೆ, ಹೆಂಗ್ ನಾಯಕರುಗಳನ್ನ ಹುಟ್ಟಾಕ್ತೀರಿ, ಈ ಲೋಕಲ್ ಬಾಡಿಯಿಂದಲೇ ನಾಯಕರುಗಳನ್ನ ನಾವು ತಯಾರು ಮಾಡಬೇಕು ಅಂತೇಳಿ. ಇವತ್ತು ಬೆಂಗಳೂರಿನಲ್ಲಿ ಎಷ್ಟೋ ಜನ ಇರೋಂಥ ಲೀಡರ್ಸ್ ಎಲ್ಲ ಕೂಡ ಕಾರ್ಪೊರೇಷನ್ ಆಗಿ ಕಾರ್ಪೊರೇಷನ್ ಬಂದವರು. ಇವತ್ತು ಕೆಂಗಲ್ ಹನುಮಂತಯ್ಯನವ್ರು ತಿಳ್ಕೊಳ್ಳಿ, ಅವ್ರಿಗೂ ಮುನ್ಸಿಪಲ್. ನಮಸ್ಕಾರ ನಮಸ್ಕಾರ. ಹಿರಿಯರಂತ ನಮ್ಮ ಜೊತೆ ವಿಧಾನ ಪರಿಷತ್ನಲ್ಲಿ ಕೆಲವು ದಿನಗಳ ಕಾಲ ಇದ್ದಂಥ ನಮ್ಮ ಕಬ್ಬಾರ್ ಸಾಹೇಬ್ರೆ, ನಲ್ಲೂರು ಪ್ರಸಾದ್ ಅವರೇ, ಮುಕುಂದರಾಜ್ರವರೇ, ಕರಿಗೌಡ್ರೆ, ಶರೀಫಾ ಅವರೇ, ವೆಂಕಟಶಿವಾರೆಡ್ಡಿಯವರೇ, ಉಗ್ರಪ್ಪನವರೇ, ನಮ್ಮ ಅಂದಿನಕೆರೆ ಸ್ವಾಮಿಗಳೇ, ಭಾಳ ಜನ ಹಿರಿಯರು, ಸ್ನೇಹಿತರುಗಳು, ಮುಖಂಡರುಗಳು, ಚೇರ್ಮನ್ರುಗಳು, ಮಾಜಿ ಸಂಸತ್ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ಶಾಸಕರು, ನನ್ನ ಆತ್ಮೀಯರು, ಬೆಳಗ್ಗೆ ಸಾಯಂಕಾಲ ಒಡನಾಟದಲ್ಲಿರೋರು, ವಂಚಿತರಾದಂಥವ್ರು ಎಲ್ಲ ಭಾಳ ಜನ ಬಂದಿದ್ದಾರೆ. ಅಲ್ಲ, ವಂಚಿತರಾದ ಎಲ್ಲರಿಗೂ ಅವಕಾಶ ಸಿಕ್ಕಿಲ್ಲಪ್ಪ, ಕೆಲವರು ಸಿಕ್ಕಿದೆ, ಕೆಲವರು ಸಿಕ್ಕಿಲ್ಲ. ಸೊ ಎಲ್ಲರೂ ನೀವೆಲ್ಲ ತಿಳ್ಕೊಂಡು, ಮಾಹಿತಿ ತಿಳ್ಕೊಂಡು ತಾವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳು, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ. ನಾನು ಇಲ್ಲಿವರೆಗೂ ಕೂಡ ಒಂದು ಸನ್ಮಾನ ಕೂಡ ನಾನು ಮಾಡಿಸ್ಕೊಂಡಿಲ್ಲ. ಒಂದು, not even one, ಯಾವ ಸನ್ಮಾನ ನಾನು ಮಾಡಿಸ್ಕೊಂಡಿಲ್ಲ. ಯಾವ್ದಾದ್ರು ವೇದಿಕೆಯಲ್ಲಾಗೋ ನೂರಾರು ಹಾಸ್ ಮಾಮೂಲಿ ರೆಗ್ಯುಲರ್ ಹೂನಾರ ಹಾಸ್ಕೊಂಡಿದ್ದ ಹೊರತು ಚೇರ್ ಮೇಲೆ ಕೂತ್ಕೊಂಡು ನಾನು ಸನ್ಮಾನನ ಮಾಡಿಸ್ಕೊಂಡು ಅಭಿನಂದನೆ ಮಾಡಿಸ್ಕೊಳ್ಳಿಲ್ಲ. ಒಬ್ಬ ಒಂದು ಹೆಣ್ಮಗಳು, ರಮ್ಯಾ ಅನ್ನೋ ಒಂದು ಹೆಣ್ಮಗಳು ಹುಡುಗಿ ನನ್ನ ಮೇಲೆ ನನ್ನ ಬಾಲ್ಯ ಮತ್ತು ನನ್ನ ರಾಜಕಾರಣ ಇದನ್ನೆಲ್ಲ ನೋಡಿ ಒಂದು ಪಿ ಎಚ್ ಡಿ ತೆಗೆದುಕೊಂಡು ಆಕೆ ಪಾಸ್ ಮಾಡಿದ್ದಾಳೆ, ಪಿ ಎಚ್ ಡಿ ಬಂದಿದೆ. ಮೈಸೂರು ಹುಡುಗಿ, ಆಕೆ ಪುಸ್ತಕ ಬರೆದಿದ್ದು. ಪಾಪ ಹೆಣ್ಮಗಳಿಗೆ ನಾನು ಆ ಪುಸ್ತಕ ಬಿಡುಗಡೆ ಮಾಡೋಕ್ಕೆ ಟೈಮ್ ಕೊಡಲಿಲ್ಲ. ನಿನ್ನೆ ಬಂದು ಗುಳೋ ಅಂತ ಅಳ್ತಾ ಇದ್ಲು ನನ್ನ ಹತ್ರ. ಸರ್, ನಾನು ಆರು ವರ್ಷ ಏಳು ವರ್ಷ ಮನೆ ಬಿಟ್ಟು ಎಲ್ಲ ಬಿಟ್ಟು ತಿರುಗಿದ್ದೀನಿ, ನಂಗೆ ಟೈಮ್ ಕೊಡಲಿಲ್ಲ, ಇವತ್ತು ಯಾರಿಗೋ ನೀವು ಪುಸ್ತಕಕ್ಕೆ ಅವಕಾಶ ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇತ್ತು. ನಾನು ಈತ ನಮ್ಮ ರಘುಗೂ ನನಗೂ ಯಾವ ಥರದ ಸಂಬಂಧ ಇಲ್ಲ. ಅವನ ಹತ್ರ ಹತ್ತು ನಿಮಿಷ ನಾನು ಮಾತಾಡಿಲ್ಲ, ಅವನು ನನ್ನ ಹತ್ರ ಪರ್ಮಿಷನ್ ತೆಗೆದುಕೊಂಡಿಲ್ಲ, ನನಗಿದು ಗೊತ್ತಿಲ್ಲ. ಅವರಾಗ ಅವರು ಪುಸ್ತಕನ ಅವ್ರದ್ದೇ ಆದಂಥ ಒಂದು ರಿಸರ್ಚ್ ಮಾಡಿ ನಾನು ಎಲ್ಲೆಲ್ಲಿ ಏನೇನು ಭಾಷಣ ಮಾಡಿದ್ದೀನಿ ಅನ್ನೋದನ್ನು ತಿಳ್ಕೊಂಡು ಕೆಲವು ಅನೇಕ ನನ್ನ ಸುತ್ತಮುತ್ತಲಿರೋರು ಸ್ನೇಹಿತರ ಹತ್ರ ಮಾತಾಡಿ ನನ್ನ ಬಗ್ಗೆ ಈಗೆಲ್ಲ ಹೊಸ ವಿಚಾರದಲ್ಲಿ ಯೂಟ್ಯೂಬ್ಗಳಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಚಿತ್ರದಲ್ಲಿ ಭಾಷಣಗಳಲ್ಲಿ ಎಲ್ಲ ಕೂಡ ಕಲೆಕ್ಟ್ ಮಾಡಿ ಏನೇನು ತಿಳ್ಕೊಳ್ಳಿಕ್ಕೆ ಸಾಧ್ಯನೋ ತಿಳ್ಕೊಂಡು ನನ್ನ ಬಾಲ್ಯದಿಂದ ಇಲ್ಲಿವರೆಗೂ ಕೂಡ ತಂದಿದ್ದಾರೆ. ಸೊ ನಾನು ಮೊನ್ನೆ ನಮ್ಮ ನನ್ನ ದೈವಶಕ್ತಿ ಕೆಲವು ನಂಬಿರುವಂಥ ಕೆಲವು ಸಂಸ್ಥೆಗೆ ಜಾಗಗಳಿಗೆ ಹೋದಾಗ ಅಲ್ಲಿ ಸಿಕ್ಕಿ ಇದನ್ನು ಪುಸ್ತಕ ಬರೆದು ನಾವೇ ಡೇಟ್ ಫಿಕ್ಸ್ ಮಾಡ್ಕೊಬಿಟ್ಟಿದ್ದೀವಿ ಸರ್ ಅಂತ ತಿಳಿಸಿದ್ರು. ಸೊ ಇನ್ನು ವಿಧಿ ಇಲ್ಲದೆ ಆಯ್ತಪ್ಪ, ನಾನು ಬೇಡ ಅನ್ನೋದು ಸರಿ ಇಲ್ಲ ಅಂತೇಳಿ ಅವ್ನು ನೋಡಿದೆ. ಒಳಗಡೆ ಒಂದು ಐದಾರು ವಿಚಾರ ನೋಡಿದೆ, ಭಾಳ ರಿಸರ್ಚ್ ಮಾಡಿದ. ಸೊ ಕಾಣದೆ ಆದಂಥ ಇಂಥ ಭಕ್ತರು ಇರಬೇಕಾದ್ರೆ ನಾನು ಮೋಸ ಮಾಡೋದು ಬೇಡ ಅಂಥೇಳಿ ಇದಕ್ಕೆ ನಾನು ಒಪ್ಪಿ ಬಂದಿದ್ದೇನೆ. ನನಗೆ ಪುಸ್ತಕ ಓದೋ ಅಭ್ಯಾಸ ಅಂತೂ ಇಲ್ಲ. ಕಾಲೇಜಲ್ಲಿ ಓದೋನು ಅಲ್ಲ, ಸ್ಕೂಲಲ್ಲಿ ಓದೋನು ಅಲ್ಲ. ಬರೀ ರಾಜಕಾರಣ ಮಾಡ್ಕೊಂಡು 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 ಇಲ್ಲಿವರೆಗೂ ಬೆಳೆದು ಬಿಟ್ಟಿದ್ದೀನಿ. ಆದರೆ ನೋಡಿದೆ, ಒಂದಷ್ಟು ತಿರುವಾಕ್ ನೋಡಿದೆ, ಭಾಳ ಆಳವಾದಂಥ ವಿಚಾರಗಳನ್ನು ಹುಡುಕಿ ಕೊನೆಗೆ ನಾನು ಮೈಸೂರಿಗೆ, ನಾನು ನಮ್ಮ ವಿನಯ್ ಕುಮಾರ್ ಸೊರಕೆಲ್ಲ ಇಲ್ಲೇ ಕೂತಿದ್ದಾರೆ ಕೆಲವು ನನ್ನ ಸ್ನೇಹಿತರುಗಳೆಲ್ಲ, ಕೃಷ್ಣನ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಸ್ವಾಮಿಗಳು ನನ್ನ ಕರೆದಿದ್ರು ಉಡುಪಿ ಉಡುಪಿ ಉಡುಪಿಗೆ. ಅಲ್ಲೊಂದು ಭಾಷಣ ಮಾಡಿದ್ದೆ. ಆ ಭಾಷಣನೂ ಇಲ್ಲಿಗೆ ತಂದ್ಬಿಟ್ಟಿದ್ದಾರೆ. ಆ ಭಾಷಣ ಸುಮಾರು ಒಂದು ಇಪ್ಪತ್ತು ಲಕ್ಷ ಜನ ನೋಡಿದ್ದಾರೆ.
ನಾನು ಆ ದೇವಸ್ಥಾನಕ್ಕೆ ಹೋದೆ. ನಾನು ಯಾಕೆಂದರೆ ಎಲ್ಲ ನೀವೆಲ್ಲ ಸಾಹಿತಿಗಳಿದ್ದೀರಿ ಇಲ್ಲಿ, ಯಾರು ರಾಜಕಾರಣಿಗಳಿಲ್ಲ, ಬರೀ ಉಗ್ರಪ್ಪ ಒಬ್ಬರು ಬಿಟ್ಟರೆ ಇನ್ಯಾರೂ ಈ ಸ್ಟೇಜ್ ಮೇಲೆ ಇಲ್ಲ. ಬಟ್ ಉಗ್ರಪ್ಪನ ಒಂಥರ ಲಾ ಮೇಕರ್ ಅವರು, ಅವ್ರದ್ದು ಇದು. ಯಾರು ನಾನು ಈ ಫಂಕ್ಷನ್ಗೆ ಸುಮ್ಮನೆ ಇನ್ನು ಬಂದಾಗ ಇನ್ನು ಕೆಲವರೆಲ್ಲ ಗಲಾಟೆ ಮಾಡ್ತಾರೆ ಅಂತ ನಮ್ಮ ಕೆಲವು ಲೀಡರ್ಸ್ಗೆ ತಿಳಿಸ್ರಪ್ಪ ಅಂತೇಳಿ ಸೋಷಿಯಲ್ ಮೀಡಿಯಾಗೆ ಹಾಕಿ ಕೆಲವರಿಗೆ ಇನ್ವಿಟೇಷನ್ ಹೋಯ್ತು. ಎಲ್ಲ ಜಾಗ ಇಲ್ಲದೆ ಇದ್ದಂಗೆಲ್ಲ ಬಂದು ತುಂಬಿಕೊಂಡಿದ್ದಾರೆ. ಆಗ ಹೋದೆ. ನಾನು I was not a good student. ಹನ್ನೆರಡನೇ ವಯಸ್ಸಿಗೆ ಎಲೆಕ್ಷನ್ ನಿಂತವ್ ನಾನು ಸ್ಕೂಲಲ್ಲಿ. ಅವ್ರು ಹೇಳ್ದಂಗೆ ಸ್ಕೂಲ್ ನಿಂತವನು ನಾನು. ಎಲೆಕ್ಷನ್ ನಿಂತಾಗ ಗೆದ್ದೆ. ಗೆದ್ದಾಗ ಅವರು ನನಗೆ ಒಬ್ಬ ನಿನ್ನೆ ಸಿಕ್ಕಿದ್ದ ನನಗೆ ಭಾನುವಾರ ಒಬ್ಬ ಹುಡುಗ ಮಾಧವ್ ನಾಯಕ್ ಅಂತ ನನ್ನ ಸ್ನೇಹಿತ, ಅವನು ಮ್ಯಾಥ್ಸಲ್ಲಿ ಭಾಳ ಫಸ್ಟ್ ಇದ್ದ. ಅವ್ನು ಕಳಿಸಿದ್ದೆ ಕೌಂಟಿಂಗ್ಗೆ. ಅವನು ಬಂದು ಹೇಳ್ದ, ನೀನು ನಾನು ಓಟಲ್ಲಿ ಗೆದ್ದಿದ್ಯಾ ಅಂತ ಬಂದು ನಂಗೆ ಹೇಳ್ದ. ಅಲ್ಲಿ ಬೆಳಗ್ಗೆ ನೋಡಿದ್ರೆ ಅನೌನ್ಸ್ ಮಾಡ್ಬೇಕಾದ್ರೆ ನನ್ನ ಬಿಟ್ಬಿಟ್ಟು ಆರ್ತಿ ಪತಕ್ಕಂತ ಒಂದು ಹುಡುಗಿಗೆ ಅನೌನ್ಸ್ ಮಾಡಿ ನನಗೆ ಇನ್ನೊಂದು ಪೋಸ್ಟ್ನ ಕ್ರಿಯೇಟ್ ಮಾಡಿಬಿಟ್ಟು ಆಗ ಕಾರ್ಮಲ್ ಸ್ಕೂಲಲ್ಲಿ ಸೆಕ್ರೆಟ್ರಿಯಾಗಿ, ಸ್ಪೋರ್ಟ್ಸ್ ಸೆಕ್ರೆಟ್ರಿ ಅಂತ ಅನೌನ್ಸ್ ಮಾಡಿದ್ರು. ಅಂದರೆ ಅಲ್ಲಿಂದನೂ ಒಂದು ಪ್ರೆಷರ್. ಅದೇ ಥರ ಹೈಸ್ಕೂಲಲ್ಲೂ ಥರ ಆಯಿತು. ನನ್ನ ತಲೆಯಲ್ಲಿ ಹಾಗೇನೆ ನಾನು ಪೊಲಿಟಿಕಲ್ ಲೀಡ್ರ್ ಆಗಬೇಕು ಅಂತೇಳಿ, ರಾಜಕಾರಣನೇ ಮಾಡಬೇಕು ಅಂತೇಳಿ ಯೋಚನೆ ಮಾಡಿಕೊಂಡು ವಿದ್ಯಾರ್ಥಿ ನಾಯಕನಾಗಿ ನನಗೆ ವಿನಯ್ ಕುಮಾರ್ ಸೊರಕೆಗೆ, ನಾನು ಫೈನಲ್ ಇಯರ್ ಡಿಗ್ರಿ ಸ್ಟೂಡೆಂಟು, ಇಲ್ಲಿ ಕೆಲವರೆಲ್ಲ ಇದ್ದಾರೆ, ಯಾರು ನಂಬ್ಲಿಕ್ಕೆ ಸಾಧ್ಯ ಇಲ್ಲ. ಫೈನಲ್ ಇಯರ್ ಡಿಗ್ರಿ ಸ್ಟೂಡೆಂಟ್ಗೆ ಟಿಕೆಟ್ ಸಿಗ್ತದೆ ಅಂತಂದರೆ ಯಾರೂ ಇನ್ನು ಇವತ್ತರೆಗೂ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಅವತ್ತಿನ ಕಾಲದಲ್ಲಿ ಟಿಕೆಟ್ ಸಿಕ್ಕಿ ಬೆಳೆದು ಇಲ್ಲಿವರೆಗೂ ಎಂಟು ಬಾರಿ ಅಸೆಂಬ್ಲಿಗೆ ಹೋಗಿ ಈಗ ನಿಮ್ಮ ಮುಂದೆ ನಾನು ನಿಂತಿದ್ದೇನೆ. ನನ್ನ ಕಲ್ಲು ಬಂಡೆ ಏನೇನೋ ಕರೀತಾ ಇದ್ರಿ. ಅದಕ್ಕೆ ನಾನು ಹೇಳಿದೆ, ಕಲ್ಲು ಪ್ರಕೃತಿ, ಕಳೆದರೆ ಆಕೃತಿ, ಪೂಜಿಸಿದ್ರೆ ಸಂಸ್ಕೃತಿ ಅಂತ. ಯಾಕೆಂದರೆ ಯಾವ ಥರ ಬೇಕಾದ್ರೂ ಕಲ್ಲನ್ನ ಬಂಡೆನ ಬಡಬಾರ್ದು ಮಾಡ್ಕೋಬೋದು ಅಂತ. ಇವತ್ತೇನು ವಿಚಾರ ನಾನು ಹೇಳಲಿಕ್ಕೆ ಬಯಸ್ತೀನಿ ಅಂತಂದರೆ, ಒಂದು ಪುಸ್ತಕಕ್ಕೆ ಒಂದು ಹೆಸರಿಟ್ಟಿದ್ದಾನೆ ಟ್ರಬಲ್ ಶೂಟರ್ ಅಂತ, ಇನ್ನೊಬ್ಬರು ಲಾಯಲ್ಟಿಗೆ ಹೆಸರಾದವನು ಅಂತ ಇದ್ದಾರೆ. ನನ್ನ ಅನೇಕ ಘಟನೆಗಳನ್ನು ಈ ಪುಸ್ತಕದಲ್ಲಿ ಏನು ತೊಡಗಿದ್ದಾರೆ, ತೋರಿಸಿದ್ದಾರೆ, ರಿಸರ್ಚ್ ಮಾಡಿದ್ದಾರೆ. ನಿಜವಾಗ್ಲೂ ನನ್ನ ನೆಕ್ಸ್ಟ್ ನಮ್ಮ ಪೀಳಿಗೆಗೆ ನಾನು ನಂಬಿಕೆ ಇದೆ, a leader is one create leaders not followers ಅಂತ. ಅದರಲ್ಲಿ ನಂಗೆ ನಂಬಿಕೆ ಇಲ್ಲ. ರಾಜೀವ್ ಗಾಂಧಿ ಅವರು ಹೇಳಿದ ಮಾತಿದು ನಮಗೆ. ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾಗ seventy third seventy fourth amendment ವಿಚಾರಕ್ಕೆ ಕರೆದಿದ್ರು. ಆಗ ಚರ್ಚೆ ಮಾಡ್ತಿದ್ರು. ಚರ್ಚೆ ಮಾಡೋಂಥ ಸಂದರ್ಭದಲ್ಲಿ ನಾನು ಕೇಳಿದೆ, ಯಾಕೆ ಈ ತಂದ್ರಿ ಅಂತೇಳಿ. ಅಷ್ಟೊತ್ತು ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ. ಆಗ ಅವ್ರು ಹೇಳಿದ್ರು, ಪಂಚಾಯತಿಂದ ಪಾರ್ಲಿಮೆಂಟ್ವರೆಗೂ ನಾಯಕರುಗಳು ಬೇಕು, ಈಗ ಪರಿಸ್ಥಿತಿ ಇದೆ, ಎಲೆಕ್ಷನ್ಗಳೆಲ್ಲ ಕಾಲೇಜ್ಗಳೆಲ್ಲ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಹೆಂಗೆ ನಾಯಕರುಗಳನ್ನ ಹುಟ್ಟಾಕ್ತೀರಿ? ಈ ಲೋಕಲ್ ಬಾಡಿಯಿಂದಲೇ ನಾಯಕರುಗಳನ್ನ ನಾವು ತಯಾರು ಮಾಡಬೇಕು ಅಂತೇಳಿ ಇವತ್ತು ಬೆಂಗಳೂರಿನಲ್ಲಿ ಎಷ್ಟೋ ಜನ ಇರೋಂಥ ಲೀಡರ್ಸು ಎಲ್ಲ ಕೂಡ ಕಾರ್ಪೊರೇಷನ್ ಆಗಿ ಕಾರ್ಪೊರೇಷನ್ಗೆ ಬಂದವರು. ಇವತ್ತು ಕೆಂಗಲ್ ಹನುಮಂತಯ್ಯನವ್ರು ತೆಗೆದುಕೊಳ್ಳಿ, ಅವ್ರಿಗೂ ಮುನ್ಸಿಪಲ್ ಸಿಟಿ ಮುನ್ಸಿಪಲ್ ಅಧ್ಯಕ್ಷರಾಗಿದ್ದರು ಬೆಂಗಳೂರು ನಗರದಲ್ಲಿ. ರಾಜಗೋಪಾಲಾಚಾರಿ ತಗೊಳ್ಳಿ, ಜವಾಹರ್ಲಾಲ್ ನೆಹರು ತೆಗೆದುಕೊಳ್ಳಿ, ಅವರು ಕೂಡ ಅಲಹಾಬಾದ್ ಅಧ್ಯಕ್ಷರಾಗಿದ್ದರು, ಕೌನ್ಸಿಲ್ನ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು. ಹಾಗೆ ವಿಲಾಸರಾವ್ ದೇಶ್ಮುಖ್ ಅವರು ಒಂದು ಪಂಚಾಯತಿ ಅಧ್ಯಕ್ಷರಾಗಿರ್ತಾರೆ. ಬಿ ಡಿ ಜತ್ತಿ ಅವರು ಕೂಡ ಒಂದು ಪಂಚಾಯತಿ ಚೇರ್ಮನ್ ಆಗಿರ್ತಾರೆ. ಹಾಗೆ ಲೋಕಲ್ ಬಾಡೀಸಿಂದ ಭಾಳ ಜನ ಬೆಳ್ಕೊಂಡು ಬಂದಿದ್ದಾರೆ. ಇವತ್ತು ಕೂಡ ಈ ಗ್ರೇಟರ್ ಬೆಂಗಳೂರನ್ನ ಯಾಕೆ ಕರಿಪ ಕರಿಪಲ್ ಇದನ್ನು ಯೋಚನೆ ಮಾಡಿ ಮಾಡಿದ್ವಿ ಅಂತಂದರೆ, ಹೊಸ ನಾಯಕರುಗಳು ಈಗ ಹುಟ್ಕೊಳ್ಬೇಕು. ಈಗ ಮುನ್ನೂರ ಅರವತ್ತೊಂಬತ್ತಿದೆ, ನೆಕ್ಸ್ಟ್ ಇನ್ನೂ ಒಂದು ನೂರ ನೂರು ಚಿಲ್ಲರೆ ಆ್ಯಡ್ ಆಗ್ತದೆ. ಐನೂರು ಜನ ಹೊಸ ನಾಯಕರುಗಳು ಬೆಂಗಳೂರಿನಲ್ಲಿ ಮುಂದಕ್ಕೆ ಉಟ್ಕೊಳ್ತಾರೆ, ಅವಕಾಶ ಸಿಗಬೇಕು. ಈಗ ನನಗೂ ಆಯಿತು, ಸಿಕ್ಸ್ಟಿ ತ್ರೀ ಆಯಿತು. ಎಷ್ಟು ದಿನ ನಾವು ರಾಜಕಾರಣ ಮಾಡೋಕ್ಕಾಗ್ತದೆ? ಒಂದು ಎಂಟತ್ತು ವರ್ಷ ಮಾಡ್ಬೋದಷ್ಟೇ. ಹೊಸಬ್ರಿಗೆ ಅವಕಾಶ ಬರಬೇಕು. ನಮಗೆಲ್ಲ ಸಿಕ್ತಲ್ಲ ಯಂಗ್ಸ್ಟರ್ಸ್ಗೆ, ಹಾಗೆ ಹೊಸ ನಾಯಕರುಗಳು ಕೂಡ ಬರಲಿ ಅನ್ನೋನು ನನ್ನ ಆಸೆ. ಯಾಕೆಂದ್ರೆ ಹೊಸ ನಾಯಕರು ಬರಲಿಲ್ಲ ಅಂತಂದರೆ ಈಗ ನಮಗೆಲ್ಲ ಅವಕಾಶ ಸಿಗ್ತದೆ, ನಾವೆಲ್ಲ ಆದೋ, ನಮ್ಗೆ ಅವಕಾಶ ಸಿಕ್ಕಲ್ಲ ಇಲ್ಲ ಆಗ್ತಿತ್ತು. ಸೊ ಹಂಗೆ ನನಗೆ I believe ನನಗೆ ಹೊಸಬ್ರು ನಾಯಕರಿಗೆ ಸಿಗಬೇಕು ಅಂತ. ಭಾಳ ಜನ ಇಲ್ಲಿರೋರು ಒಂದು ಟ್ವೆಂಟಿ ಪರ್ಸೆಂಟ್ ಮಾತ್ರ ಎಲ್ಲರೂ ಸಣ್ಣ ಪಣ್ಣ ಸ್ಥಾನ ಸಿಕ್ಕಿದೆ, ಮಿಕ್ಕಿದ ಏಯ್ಟಿ ಪರ್ಸೆಂಟ್ ಪಾಪ ಎಲ್ಲ ದುಡಿತಾನೇ ಇದ್ದಾರೆ, ಕಷ್ಟಪಡ್ತಾನೇ ಇದ್ದಾರೆ. ಸೊ ಅದಕ್ಕೆ ಭಾಳ ವಂಚಿತರು ಅನ್ನೋದನ್ನು ನಾನು ಆ ಪದನ ಈ ಸಂದರ್ಭದಲ್ಲಿ ಉಪಯೋಗಿಸಿದ್ದೇನೆ. ಇವತ್ತು ಒಂದು ಪುಸ್ತಕ ಭಾಳ ಅದಕ್ಕೆ ಗೌರವ ಇದೆ. ಈ ಪುಸ್ತಕದ ಬಗ್ಗೆ ಭಾಳ ವಿಚಾರಗಳನ್ನು, ಯಾಕೆ ನನಗೂ ನಂಬಿಕೆ ಇರಲಿಲ್ಲ ಈ ಪುಸ್ತಕದ ಬಗ್ಗೆ. ಎಲ್ಲಿ ಈಗ ಓದೋ ಟೈಮ್ ಅಂತೂ ಜನಕ್ಕಿಲ್ಲ. ಈಗ ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟು ಈಗ ಹೊಸ ಇದಕ್ಕೆ ಹೋಗಿಬಿಟ್ಟಿವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದ್ದೀವಿ. ಈಗೆಲ್ಲ ಪುಸ್ತಕ ಬಂದ್ಬಿಟ್ಟು ಈಗ ಟೀಚರು ಪುಸ್ತಕದಲ್ಲಿ ಅವ್ರು ಏನೇ ಕೂಡ ಪಾಠ ಹೇಳ್ಬೇಕಾದ್ರೆ ಸುಳ್ಳು ಹೇಳೋಕ್ಕಾಗಲ್ಲ ಈಗ ಟೀಚರ್ಸು. ಆ ಮಗು ಪ್ರತಿಯೊಂದು ಫೋನ್ ಆ್ಯಪಲ್ಲೇ ಆ ಟೀಚರ್ಕಿಂತ ಜಾಸ್ತಿ ಇನ್ಫಾರ್ಮೇಷನ್ ಇರ್ತದೆ. ಸೊ ಈಗ ಭಾಳ ಕಷ್ಟ. ಹಿಂದೆ ಎಲ್ಲ ಗುರುಗಳು ಟೀಚರ್ಗಳು ಇದನ್ನು ಮಕ್ಕಳಿಗೆ ಪಾಠ ಹೇಳ್ಕೊಡ್ಬೇಕಾದ್ರೆ, ಶಿಷ್ಯರಿಗೆ ಪಾಠ ಹೇಳ್ಕೊಡ್ಬೇಕಾದ್ರೆ ಭಾಳ ಶ್ರಮ ಪಡ್ತಿದ್ದು. ಈಗ ಹಂಗೇನಿಲ್ಲ, ಶ್ರಮ ಏನು ಪಡಬೇಕಾಗಿಲ್ಲ, ಹೊಡಿಬೇಕಾದಿಲ್ಲ. ನಮಗೆಲ್ಲ ಬೇಕಾದಷ್ಟು ನನ್ನ ಕಾಲದಲ್ಲೂ ಏಟಿಗೆಲ್ಲ ತಿಂದಿದ್ದು ನಾನು. ಈಗ ಹಂಗೇನಿಲ್ಲ. ನಾನು ಯಾವುದೋ ಸಂದರ್ಭದಲ್ಲಿ ಹೇಳಿದೆ, ತ್ರೇತದೊಳ್ ಗುರುವು ಶಿಷ್ಯಂಗೆ ಜಂಗಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ, ದ್ವಾಪರದೊಳು ಗುರು ಶಿಷ್ಯಂಗೆ ದಂಡಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದ, ಆದರೆ ಕಲಿಯುಗದೊಳು ಗುರು ಶಿಷ್ಯಗೆ ವಂದಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ ಅಂತ.
ಹಂಗೆ ನನಗೆ ಸಂಬಳ ಬರ್ತಾಯಿದ್ದಪ್ಪ, ಜಾಸ್ತಿ ಬರ್ತಾಯಿದೆ ಏನೇ ಅಂತೇಳಿ ಕೊನೆಗೆ ಅವನು ಕೈ ಮುಗಿದ್ಬಿಟ್ಟು ಕೇಳಿಕೊಂಡು, ಅವನು ಸುಳ್ಳು ಹೇಳೋಕ್ಕಾಗಲ್ಲ. ಸುಳ್ಳು ಹೇಳಿದ್ರೆ ಹಿಂಗಿದೆ, ಫೋನಲ್ಲಿ ಹಿಂಗಿದೆ, ಇದರಲ್ಲಿ ಹಿಂಗಿದೆ ಅಂತೇಳಿ ಅವ್ರಿಗಿಂತ ಜಾಸ್ತಿ ಮಾಹಿತಿಯನ್ನು ಪಡ್ಕೊಳ್ಳೋಂಥ ಒಂದು ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ. ಸೊ ಹಂಗೆ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನಾನು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಮೂಲ ನನಗೆ ನಮ್ಮ ಕ್ಷೇತ್ರದ ಜನತೆ ಮತ್ತು ರಾಜ್ಯದಲ್ಲಿರುವಂಥ ನಮ್ಮ ಕಾರ್ಯಕರ್ತರು. ಪಕ್ಷ ಭೇದ ಮರೆತು ಇವತ್ತು ನನ್ನ ಮೇಲೆ ಪ್ರೀತಿ ಕೊಟ್ಟು, ವಿಶ್ವಾಸ ಕೊಟ್ಟು, ನನ್ನ ಕಷ್ಟಕಾಲದಲ್ಲಿ ನನ್ನ ತಿಹಾರ್ ಜೈಲಿಗೆ ರಾಜಕೀಯವಾಗಿ ದೊಡ್ಡ ಷಡ್ಯಂತ್ರ ನಡೆಸಿ ನನ್ನನ್ನು ಕಳಿಸಿದಾಗ ನನ್ನ ಜೊತೆ ನಿಂತಂಥ ಜನ, ಕಾಲಿಗೆ ಚಪ್ಪಲಿ ಹಾಕೊಳ್ಳೋಕ್ಕಿಲ್ಲದೆ ಇದ್ದ ಬಂದು ಅಲ್ಲಿ ಬಂದು ಜೈಲಲ್ಲಿ ಕಾಯ್ಕೊಂಡಿದ್ದಂಥ ಜನ, ಆ ಕೋರ್ಟ್ಗಳಲ್ಲಿ ಕಾಯ್ತಿದ್ದಂಥ ಜನ, ನಾನು ಜೈಲಲ್ಲಿದ್ದಾಗ ಇಲ್ಲಿ ಬೆಂಗಳೂರಿನಲ್ಲಿ ನಡೆಸಿದಂಥ ಒಂದು ಬೃಹತ್ ಮೆರವಣಿಗೆಯಲ್ಲಿ ಪಾಲ್ಗೊಂಡಂಥ ಜನ, ಅನೇಕ ಜನ, ಸಾವಿರಾರು ಜನ, ಲಕ್ಷಾಂತರ ಜನ ನನ್ನ ತಾಯಂದಿರು, ಸೋದರಿಯರು ಪ್ರಾರ್ಥನೆ ಮಾಡಿಕೊಂಡು ಅರ್ಕೆ ಅರ್ಕೆ ಕಟ್ಕೊಂಡು ಆ ದೇವರಲ್ಲಿ ನನ್ನ ಮಗನ ತೀರಿ, ನನ್ನ ಅಣ್ಣನ ಥರ, ನನ್ನ ತಮ್ಮನ ಥರ ಅಂಥೇಳಿ ನನ್ನ ಮೇಲೆ ಏನು ಒಂದು ನಂಬಿಕೆ ಇಟ್ಟಿದ್ರಲ್ಲ, ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ದೆ, ನಂಬಿಗೆನ್ ನಿಂಬೆಗಿನ್ ಹುಡಿಯಿಲ್ಲ, ದುಂಬಿಗಿನ್ ಕರಿಗಿಲ್ಲ, ಶಂಭುಕಿನ ಅದಕ್ಕೆ ದೇವನಿಲ್ಲ, ನಂಬಿಕೆಗಿನ ದೊಡ್ಡ ಗುಣ ಇಲ್ಲ. ಎಲ್ಲ ಗುಣಗಳಕ್ಕಿಂತ ದೊಡ್ಡ ಗುಣ ಯಾವುದು ಅಂದ್ರೆ ನಂಬಿಕೆ. ಹಾಗೆ ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ನನ್ನ ಬದುಕಿನ ಜೊತೆಯಲ್ಲಿ, ನನ್ನ ಕಷ್ಟದ ಜೊತೆಯಲ್ಲಿ ಎಲ್ಲ ಕೂಡ ನಿಂತಿದ್ರಲ್ಲ, ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಇದು ನನ್ನ ಫಸ್ಟು ನನಗೆ ಅಭಿನಂದಿಸುವಂಥ ಒಂದು ಕಾರ್ಯಕ್ರಮ ಇದು. ನಾನು ಬರಬಾರ್ದು, ಆ ಹುಡುಗರು ಬರ್ದ್ಬಿಟ್ಟಿದ್ದಾರೆ ಹುಡುಗ. ಎರಡನೇ ನಾನು ಹೆಣ್ಮಗ್ಳಿಗೆ ಹೇಳಿದ್ದೀನಿ, ಟೈಮ್ ಕೊಟ್ಟಿದ್ದೀನಿ ಅಂತ. ನಾನೇ ಈ ಸಂದರ್ಭದಲ್ಲಿ ಹೋಗದೆ ಹೋದ್ರೆ ತಪ್ಪಾಗ್ತದೆ, ನಾನಿಲ್ಲದೆ ಈ ಕಾರ್ಯಕ್ರಮ ನಡೆದ್ರೆ ನನಗೆ ಹೇಳಲಿಲ್ಲ ಈ ಪ್ರ ಫಿಕ್ಸ್ ಮಾಡಿದ್ರೆ, ಆದರೂ ನಾನು ಈ ಸಂದರ್ಭದಲ್ಲಿ ಇದಕ್ಕೆ ಹೋಗದೆ ತಪ್ಪಾಗ್ತದೆ ಅಂತೇಳಿ ಬಂದಿದ್ದೇನೆ. ಸೊ ನನಗೆ ನನ್ನ ಬಗ್ಗೆ ಪ್ರೀತಿ ವಿಶ್ವಾಸವಿಟ್ಟು ಅಭಿಮಾನ ಇಟ್ಟು ನನ್ನನ್ನು ಬೆಳೆಸಿ ನನಗೆ ಆಶೀರ್ವಾದ ಮಾಡಿ, ನನ್ನ ತಂದೆ ತಾಯಿ ನನ್ನ ಕುಟುಂಬದವ್ರದ್ದು ಬೇರೆ, ಅದು ಬೇರೆ ವಿಚಾರ, ನನ್ನ ನೆಂಟರು ನನ್ನ ಸಂಬಂಧಿಕರು ಬೇರೆ ವಿಚಾರ. ಆದರೆ ಪ್ರತಿಯೊಬ್ಬರು ಕೂಡ ಈ ಹುಡುಗನ್ನ ಇಲ್ಲಿವರೆಗೂ ತೆಗೆದುಕೊಂಡು ತ ಹಳ್ಳಿಯಿಂದ ತಂದು ಇಲ್ಲಿವರೆಗೂ ಬೆಳೆಸಿದ್ದಾರಲ್ಲ, ಅವರೆಲ್ಲ ಪಾದಗಳಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ತಂದೆ ಇಲ್ಲ ಅಂದರೆ, ತಂದೆ ತಾಯಿ ಇಲ್ಲ ಅಂದರೆ ನಮ್ಗೆ ಆಧಾರ ಇರುವುದಿಲ್ಲ. ತಾಯಿ ಇಲ್ಲದೆ ಹೋದರೆ ಮಮತೆ ಇರುವುದಿಲ್ಲ, ಗುರು ಇಲ್ಲ ಅಂದರೆ ಜ್ಞಾನ ಇರುವುದಿಲ್ಲ.
ಸೊ ಅದರಿಂದ ನಾವು ಜೀವನದಲ್ಲಿ ಅನೇಕ ಸಾಧನೆಗಳನ್ನು ನಾವೆಲ್ಲ ಮಾಡಬೇಕಾಗ್ತದೆ. ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ, ದೇವ್ರ ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ. ಕೊಟ್ಟಂಥ ಅವಕಾಶದಲ್ಲಿ ನಾವು ಯಾವ ರೀತಿ ನಾವು ಉಪಯೋಗಿಸ್ಕೊಳ್ತೀವಿ ಅನ್ನೋದು ಭಾಳ ಮುಖ್ಯ. ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೋಲನ್ನು ಕೂಡ ನಾನು ಒಪ್ಕೊಳ್ತೇನೆ. ಯಾವಾಗಲೂ ನಾವು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲ ನಾವು ಮಾಡಿದ್ದೆಲ್ಲ ಸರಿ ಅನ್ನೋದು ಕೂಡ ಇಲ್ಲ. ನಾನು ಟೀಕೆನೂ ಕೂಡ ಭಾಳ ಸಂತೋಷದಿಂದ ಸ್ವೀಕಾರ ಮಾಡ್ತೀನಿ. ಈಗ ಮಾಧ್ಯಮದವ್ರು ಎಷ್ಟೋ ಜನ ಟೀಕೆ ಮಾಡ್ತಾರೆ, ನನ್ನ ಸ್ನೇಹಿತರುಗಳು ಟೀಕೆ ಮಾಡ್ತಾರೆ, ಫ್ರೆಂಡ್ಸು ಹೇಳ್ತಾರೆ. ಅದನ್ನು ನಾನು ತಪ್ಪು ಅಂತ ನಾನು ಹೇಳೋದಿಲ್ಲ. ಅನೇಕ ನನ್ನ ವೈರಿಗಳು ಬೇಕಾದಷ್ಟು ಬೆಳಗ್ಗೆ ಸಾಯಂಕಾಲ ಇಲ್ಲಿದ್ದೆಲ್ಲ ಕತೆಗಳನ್ನು ಕಟ್ಟಿ ಮಾತಾಡೋಂತಿದ್ದಾರೆ. ಅದನ್ನು ಕೂಡ ಸಹಕಾರದಿಂದ ಎಷ್ಟೋ ಸುಳ್ಳುಗಳು, ನಾನು ಅವ್ರ ಹೆಸರುಗಳೆಲ್ಲ ಹೇಳಕ್ಕೆ ನಾನು ತರಿಲ್ಲ, ಏನೇನೋ ಕತೆಗಳು ಕಟ್ಟಿ ಸುಳ್ಳು ಕಟ್ಟಿ ಅಪಾದ್ಯಗಳು ಮಾಡಿದ್ದೆಲ್ಲ ಇದೆ. ಬಟ್ ಅಂದರೂ ಏನು ಮಾಡೋಕ್ಕಾಗ್ತದೆ, ಅವ್ರ ಬದುಕಿಗೆ ಅನುಕೂಲ ಆಗಬೇಕು, ಅವ್ರಿಗೆ ಸಹಾಯ ಆಗಬೇಕು ಅಂತ ನಮ್ಗೆ ಅವ್ರ ಖುಷಿಗೋಸ್ಕರ ನಮ್ಮ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಕೆಲವು ಸಮಾಧಾನ ಇರುವುದಿಲ್ಲ. ಸೊ ಮಾಡ್ತಾರೆ, ಆದರೂ ಪರವಾಗಿಲ್ಲ ಅಂತೇಳಿ ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಮಾಡಿ, ಯಾಕೆಂದರೆ ರಾಜಕಾರಣದಲ್ಲಿ ನಿಂತು ನೀರಲ್ಲ, ಯಾವುದು ಶಾಶ್ವತ ಇಲ್ಲ. ನಾನು ಯಾರು ಮೂವತ್ತು ನಲ್ವತ್ತು ವರ್ಷ ಪ್ರಬಲವಾಗಿ ವಿರೋಧ ಮಾಡ್ಕೊಂಡು ಬಂದಿದ್ದೀನಿ, ದೇವೇಗೌಡರ ಕುಟುಂಬಕ್ಕೆ ವಿರೋಧ ಮಾಡ್ಕೊಂಡು ಬಂದಿದ್ದೀನಿ, ಅವ್ರ ಮೇಲೆ ನಿಂತಿದ್ದೀನಿ, ಅವ್ರು ಏನೇ ನಮ್ಮ ಮೇಲೆ ತೊಂದರೆ ಕೊಟ್ಟಿದ್ದಾರೆ, ಕೇಸ್ಗಳು ಹಾಕ್ಸಿದ್ದಾರೆ. ಕೊನೆಗೆ ನಾನೇ ಹೋಗಿ ನಮ್ಮ ನೀವು ಹೇಳ್ದಂಗೆ ಸೆಕ್ಯುಲರ್ ಔಟ್ಲುಕ್ಕೋಸ್ಕರ ನಮ್ಮ ಪಕ್ಷ ಹೇಳ್ತು ಅನ್ನೋ ದೃಷ್ಟಿಯಿಂದ ನಾನೇ ಕುಮಾರಸ್ವಾಮಿ ಕೈಯನ್ನು ಕೂಡ ಎತ್ತಬೇಕಾದಂಥ ಒಂದು ಅನಿವಾರ್ಯತೆ ಈ ರಾಜ್ಯದಲ್ಲಿ ಬಂದದ್ದನ್ನು ಕೂಡ ನನ್ನ ಮನಸ್ಸಿಗೆ ಒಪ್ತೋ ಇಲ್ಲೋ ಅದು ಬೇರೆ ವಿಚಾರ. ಆದರೆ ಪಕ್ಷದ ನಿಷ್ಠೆಗೆ, ಪಕ್ಷದ ಒಬ್ಬ ನಾಯಕರ ಆದೇಶಕ್ಕೆ ಮಣಿದು ನಾನು ಮಾಡಿದ್ದೇನೆ. ಸರ್ಕಾರ ಹೋದ ತಕ್ಷಣ, ನಾನು ಜೈಲಿಗೆ ಹೋದ ತಕ್ಷಣ ನಾವೇನು ದುಡ್ಡು ಹೊಡಿ ಅಂತ ಹೇಳಿದ್ವು ಅಂತ ಮಾತನ್ನು ಕೂಡ ಈ ಕಿವಿಲಿ ನಾನು ಕೇಳಿದ್ದೇನೆ. ಅಂದು ನನಗೇನು ಬೇಜಾರೇನಿಲ್ಲ, ಇರಲಿ ಮಾತಾಡ್ತಾರೆ, ಅವಕಾಶ ಮಾಡಿಕೊಟ್ಟದ್ದು ತಾನೇ ಅವ್ರು ಮಾತಾಡೋದು, ಅವಕಾಶ ಮಾಡಿಕೊಡಿ ಯಾಕೆ ಮಾತಾಡ್ತಾರೆ? ಹಾಗೆ ಬೇಕಾದಷ್ಟು ವಿಚಾರಗಳಿದೆ. ಆದ್ದರಿಂದ ಇವತ್ತು ಅನೇಕ ವಿಚಾರಗಳು ಪುಸ್ತಕದಲ್ಲಿದೆ. ನಾನು ಕೆಲವ್ರಿಗೆ ಹೇಳ್ಕೊಳ್ಳೋದು ಹೇಳೋದು ನಿಮಗೆ, ರೈಟ್ ರಾಂಗು ಪುಸ್ತಕ ಯುವಕ ಬರೆದು ಬಿಟ್ಟಿದ್ದಾನೆ. ಆ ಪುಸ್ತಕದಲ್ಲಿ ಹೆಚ್ಚು ಕಮ್ಮಿ ನೈಂಟಿ ನೈನ್ ಪರ್ಸೆಂಟಷ್ಟು ಸತ್ಯಗಳು ಕಾಣ್ತಾ ಇದೆ ನನಗೆ. ನನ್ನ ಬದುಕಿನಲ್ಲಿ ನನ್ನ ಕಷ್ಟಗಳ ವಿಚಾರಗಳು ಗೊತ್ತಾಗ್ತಾ ಇದೆ. ನಮ್ಮ ನೆಕ್ಸ್ಟ್ ಪೀಳಿಗೆ ಕೂಡ ಭಾಳ ಅನುಕೂಲ ಆಗುವಂಥ ವಿಚಾರ ಇದೆ. ಈಗ ಕಬ್ಬಣ ಎಲ್ಲರೂ ಕೂಡ ಏನು ಬೇಕಾದ್ರೂ ಕತ್ರ ಇದನ್ನು ಭಾಳ ಗಟ್ಟಿಯಾದಂಥ ವಿಚಾರ. ಅದು ಕತ್ತರಿಗೂ ಉಪಯೋಗಿಸ್ಬೋದು, ಸೂಜಿಗೂ ಉಪಯೋಗಿಸ್ಬೋದು. ಸೊ ಕತ್ತರಿ ಯಾರು ಬೇಕಾದ್ರೂ ಕಟ್ ಮಾಡ್ತದೆ, ಸೂಜಿ ಯಾರನ್ನು ಬೇಕಾದ್ರೂ ಜೊತೆ ಮಾಡ್ತದೆ. ಸೊ ಹಂಗೆ ಬೆಂಕಿ ಕಬ್ಬಿಣವನ್ನು ಕೂಡ ಕರಗಿಸ್ತದೆ, ನೀರು ಆ ಬೆಂಕಿಯನ್ನು ಹಾರಿಸ್ತದೆ, ಮನುಷ್ಯ ನೀರನ್ನು ಕೂಡ ಕುದು ಕುದುರೋ ಸಹ ಒಂದು ಶಕ್ತಿ ಇದೆ. ಸೊ ಅದಕ್ಕಿಂತ ಆದಮೇಲೆ ಕೊನೆಗೆ ಜೀವನ, ಮರಣ ಇವೆರಡು ಕೂಡ ಕೊನೆಗೆ ಆದರೂ ಕೂಡ ನಾವು ಅದನ್ನು ಶಕ್ತಿಶಾಲಿಯಾಗಿ ಈ ಸಂದರ್ಭದಲ್ಲಿ ಆ ಸಾವಿನ ಬದುಕಿನಲ್ಲಿ ಎಲ್ಲ ಕೂಡ ಕೊನೆಗೆ ಅಲ್ಟಿಮೇಟ್ಲಿ ಒಬ್ಬ ಲೈಫ್ ಡೆತ್ತು, ಹುಟ್ಟಿಗೂ ಸಾವು. ಒಂದು ಮಗು ಹುಟ್ಟಿದಾಗ ನಗ್ತಾ ಇರ್ತಾನೆ, ಖುಷಿ, ಸಮಾಜ ಖುಷಿಯಾಗಿರ್ತದೆ. ಅದೇ ಮಗು ಸತ್ತಾಗ ಸಮಾಜ ಅಳ್ತಾ ಇರ್ತದೆ, ಅವರು ಆ ಮಗು ಸಂತೋಷವಾಗಿರ್ತದೆ. So between the life and death, ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಮಾಡ್ತೀವಿ ಅನ್ನೋದು ಮುಖ್ಯ. ಅದಕ್ಕೋಸ್ಕರ ಇವತ್ತು ನಾವು ಮಾಡಿದಂಥ ಸಾಧನೆಗಳನ್ನು ಇವತ್ತು ಗುರುತಿಸಿ ಸಮಾಜ ಇವತ್ತು ನಮಗೆ ಏನೋ ಒಂದು ಆಯ್ತಪ್ಪ ಬದುಕಿನಲ್ಲಿ, ನನಗೆ ಕೂಡ ನನ್ನ ಇತಿಹಾಸ ಪುಟಕ್ಕೆ ಸೇರಬೇಕು, ನಾವು ಕೂಡ ಅವಕಾಶ ಸಿಕ್ಕಿದಾಗ ನಾವೇನಾದ್ರು ಒಂದು ಮಾಡಬೇಕು ಅನ್ನೋದು ಮುಖ್ಯ. ಸೊ ನನಗೆ ನನ್ನ ಒತ್ತಡಕ್ಕೆ ಅವರು ಒಂದು ಘಟನೆ ಹೇಳ್ತಾ ಇದ್ರು. ಪಕ್ಷದ ಕೆಲವು ಶಾಸಕರು ಹೋದಾಗ ಬಾಂಬೆ ವಿಚಾರ ಬಂತಾಯಿತು. ಬಾಂಬೆಕಿನ್ನ ವಿಚಾರ ನಾನು ಕನಕಪುರದಲ್ಲಿದೆ, ಕೆಲವು ನಮ್ಮ ಸ್ನೇಹಿತರುಗಳು ಇಲ್ಲಿದ್ದಾರೆ, ಅವ್ರಿಗೆ ಗೊತ್ತು. ಓಡಿ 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 ಬಂದೆ ಅಸೆಂಬ್ಲಿ, ಇಲ್ಲಿ ಹತ್ತು ಜನ ಹೋಗಿ ಸ್ಪೀಕರ್ಗೆ ರೆಸಿಗ್ನೇಷನ್ ಕೊಡೋಕೆ ಹೋಗಿದ್ರು. ಓಡಿ ಬಂದೆ ನಾನು ಕನಕಪುರದಲ್ಲಿದ್ದಾಗ. ಬಂದು ಒಂದು ಐದಾರು ಜನ ಶಾಸಕರನ್ನ ವಾಪಸ್ ಕರ್ಕೊಂಡು ಬಂದೆ ನನ್ನ ಕ್ವಾರ್ಟರ್ಸ್ಗೆ. ಕರ್ಕೊಂಡು ಬಂದಾಗ ನನಗೆ ದೆಹಲಿಯಿಂದ ಫೋನ್ ಬಂತು, ಬಿ ಜೆ ಪಿಯಿಂದ ಯಾರಿಂದ ಬಂತು ನಾನು ಹೆಸರು ಹೇಳಕ್ಕೆ ಬೇಡ ಈಗ. ನಾನು ಯಾರೊಬ್ಬ ಇನ್ಕಮ್ ಟ್ಯಾಕ್ಸು ಆಡಿಟ್ರ್ ಕೈಲಿ ಫೋನ್ ಮಾಡಿ ಅವ್ರ ಫೋನಿಂದ ನನಗೆ ಮಾತಾಡ್ಸೋದು. ನನ್ನ ತಮ್ಮನೂ ನನ್ನ ಜೊತೆ ಇಲ್ಲಿದ್ದ, ಒಬ್ಬ ಡಿ ಜಿ ಇದ್ದ ಇಲ್ಲಿ, ಅವನು ಮಾತಾಡ್ದ. ಹೇಳ್ತಾ ಇದ್ದಾರೆ ಡೆಲ್ಲಿಯಿಂದ ಇನ್ನೊಂದು ಫೋನಲ್ಲಿದ್ದಾನೆ, ನೀವು ಡೆಪ್ಟಿ ಸಿ ಎಮ್ ಆಯ್ತೀರಾ ಇಲ್ಲ ಜೈಲಿಗೆ ಹೋಗ್ತೀರಾ, ಎರಡರಲ್ಲೊಂದು ಆಯ್ಕೆ ಮಾಡಬೇಕು, ಅವ್ರನ್ನ ವಾಪಸ್ ಕಳಿಸಿರೋ ಅಂತೇಳಿ. ಸೊ ನಾನು ನನ್ನ ತಮ್ಮ ಇದ್ದು ಏನು ಮಾಡ್ತೀರಿ, ಪಕ್ಷದ ನಿಷ್ಠೆ. ಭಾಳ ಚಿಕ್ಕ ವಯಸ್ಸಿನಲ್ಲೇ ರಾಜೀವ್ ಗಾಂಧಿಯವರು ನನ್ನನ್ನು ಒಂದು ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ದರು, ಮಂತ್ರಿ ಮಾಡಿದರು, ಬಂಗಾರಪ್ಪನ ನನಗೆ ಸಹಕಾರ ಮಾಡಿದರು, ಇಲ್ಲಿವರೆಗೂ ಬೆಳ್ಕೊಂಡು ಬಂದಿದ್ದೀನಿ. ನಾನು prefer a jail then become.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.